ನಮಸ್ಕಾರ ರೀ, ಹೆಂಗದ್ರಿ ಎಲ್ಲರೂ? ತನ್ವೀಸ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಾಗ ಒಂದು ಕಪ್ ರವಾನ ಯೂಸ್ ಮಾಡಿಕೊಂಡು ಇನ್ಸ್ಟಂಟಾಗಿ ನಾವು ಕೇವಲ 10 ನಿಮಿಷದಾಗ ಈ ರೀತಿ ಒಂದು ಹೊಸ ರೀತಿಯ breakfast recipe ನ ಮಾಡ್ಕೊಳ್ಬೋದು ರೀ. ನೋಡಾತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಬಂದಾವಂತ ಹೇಳಿ. ಈ ರೆಸಿಪಿಗೆ ಯಾವುದೇ ರೀತಿಯಾದಂಥ ಚಟ್ನಿ ಅವಶ್ಯಕತೆ ಇಲ್ಲ, ಹಂಗೆ ತಿನ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರೆ. ಮತ್ತು ನೋಡಾಕ ಒಂಥರ ಏನೋ ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ಐತಿ. ಬರೀ ಹೆಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋನು. ಈ ರೆಸಿಪಿನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟ್ ನಾನಿಲ್ಲೇ ಈ ರೆಸಿಪಿನ ಮಾಡೋಕೆ ಒಂದು ಸಣ್ಣ ಮಿಕ್ಸಿ ಜಾರೊಳಗೆ ಒಂದು ಕಪ್ ಆಗುವಷ್ಟು ಬಾಂಬೆ ರವಾನ ತೊಗೊಳಕತ್ತೇನೆ ರೀ. ನಾವು ಉಪ್ಪಿಟ್ಟು ಮಾಡೋಕೆ ರವಾನ ಯೂಸ್ ಮಾಡ್ತೇವಲ್ಲ, ಅದೇ ರವಾ. ಈ ರವಾ ಇಲ್ಲ ಅಂತಂದ್ರೆ ಮನೇಲಿ ಯಾವ ರವಾ ಇದೆಯಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ಆ ರವಕ್ಕೆ ನಾನು ಅದೇ ಕಪ್ಪೊಳಗೆ ಅರ್ಧ ಕಪ್ಪಷ್ಟು ಮೊಸರನ್ನ ತೊಗೊಳಕತ್ತೇನೆ ರೀ. ಅರ್ಧ ಕಪ್ಪ ಮೊಸರು ಮತ್ತು ಒಂದು ಸ್ವಲ್ಪ ನೀರನ್ನ ಹಾಕಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು 1 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆನ ಸೇರಿಸಿ ಇದನ್ನು ಪೂರ್ತಿ ನೈಸಾಗಿ ದೋಸೆ ಹಿಟ್ಟು ಯಾವ ರೀತಿ ಇರ್ತದಲ್ಲ ಆ ರೀತಿ ರುಬ್ಕೊಂಡ ತೊಗೊಂಡು ಬರ್ಬೇಕ್ರಿ. ನೋಡ್ರಿ, ಈ ರೀತಿ ಆಗಬೇಕು. ಸ್ವಲ್ಪ ತರಿ ತರಿ ಇದ್ದರೂ ನಡಿತೈತಿ. ಇವಾಗ ಈ ಹಿಟ್ಟನ್ನು ನಾನಿಲ್ಲೇ 2 ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೇನೆ ರೀ. 2 ಮಿಕ್ಸಿಂಗ್ ಬೌಲ್ಗೆ ಯಾಕೆ ಹಾಕೊಳಕತ್ತೇನೆ ಅಂಥೇಳಿ ಮುಂದೆ ಹೇಳ್ತೇನೆ. ನೋಡ್ರಿ, ಇವಾಗ ಅದಕ್ಕೆ ಅರ್ಧ ಮತ್ತು ಇದಕ್ಕೆ ಅರ್ಧ ಪೂರ್ತಿ ಹಿಟ್ಟನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಇವಾಗ ನೋಡ್ರಿ, ಹಿಟ್ಟು ಯಾವ ಹದದಲ್ಲೈತೆ ಅಂಥೇಳಿ. ದೋಸೆ ಹಿಟ್ಟನ್ನು ದೋಸೆನ ಯಾವ ರೀತಿ ಮಾಡ್ತೇವಲ್ಲ ಆ ಕನ್ಸಿಸ್ಟೆಂಟಿ ಒಳಗೆ ಇದ್ರೆ ಸಾಕು. ಇವಾಗ ನೋಡ್ರಿ, ಇನ್ನೊಂದು ಸಣ್ಣ ಮಿಕ್ಸಿ ಜಾರೊಳಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡೇನಿ. ಇದಕ್ಕೆ 2 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಸಳು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಇದನ್ನು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಪೂರ್ತಿ ನೈಸಾಗಿ ರುಬ್ಕೊಂಡು ತೊಗೊಂಡು ಬರ್ಬೇಕ್ರಿ. ನೋಡ್ರಿ, ಈ ರೀತಿ ಪೇಸ್ಟ್ ಆಯಿತು. ಇವಾಗ ಈ ಪೇಸ್ಟ್ನ ನಾವೇನು 2 ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡೇವಲ್ಲ ಹಿಟ್ಟಿಗೆ, ಆ ಒಂದು ಬೌಲ್ಗೆ ಇದನ್ನು ಸೇರಿಸ್ಕೊಳ್ಬೇಕು. ನೋಡ್ರಿ, ಇವಾಗ ನಾನು ಸೇರಿಸ್ಕೊಳಕತ್ತೇನಿ. ಈ ರೀತಿ ಮಾಡೋದ್ರಿಂದ ಚಟ್ನಿ ಅವಶ್ಯಕತೆ ಬರೋದಿಲ್ಲ, ನಾವು ಹಂಗೆ ಇವನ್ನ ತಿನ್ಬೋದು. ಇಲ್ಲ ಅಂತಂದ್ರೆ ನಿಮ್ಗೆ ಈ ರೀತಿ ಬೇಡ ಅಂದ್ರೆ ನೀವು ಪೂರ್ತಿ ವೈಟ್ ಕಲರಾಗಿ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನು ಒಂದು ಬೌಲ್ಗೆ ಆ ಪೇಸ್ಟನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೇನಿ. ಇವಾಗ ನೋಡ್ರಿ, ಒಂದು ಚಿಕ್ಕ ಪ್ಲೇಟ್ನ ತಗೊಂಡು ಸ್ವಲ್ಪ ಎಣ್ಣೆನ ಹಾಕಿ ಎಣ್ಣೆ ಎಲ್ಲ ಪ್ಲೇಟ್ ತುಂಬ ಆಗುವಂಗೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ ಸೈಡ್ಗೆ ಇಟ್ಕೊಳ್ಬೇಕು. ನೋಡ್ರಿ, ಇವಾಗ ಪ್ಲೇಟ್ಗೆ ಎಣ್ಣೆ ಸವರಿದ್ದಾಯಿತು. ನೀವು ಎಣ್ಣೆ ಬದಲಿಗೆ ತುಪ್ಪ ಬೇಕಾದರೂ ಹಚ್ಕೊಂಡು ಇಟ್ಕೊಳ್ಬೋದು. ನೋಡ್ರಿ, ಇವಾಗ ಇದನ್ನು ಸೈಡ್ಗಿಡೋಣ. ನೋಡ್ರಿ, ಇವಾಗ ನಾವು 2 ಬೌಲ್ ಒಳಗೆ ಈ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀವಲ್ಲ, ಇವಾಗ ನಾವು ಇನ್ಸ್ಟಂಟಾಗಿ ಮಾಡ್ಕೊಳ್ಳೋದ್ರಿಂದ ಒಂದು ಈನೋ ಪ್ಯಾಕೆಟ್ನ ಯೂಸ್ ಮಾಡಾತೇನಿ. ಆ ಬೌಲ್ಗೆ ಅರ್ಧ ಈನೋ, ಈ ಬೌಲ್ಗೆ ಅರ್ಧ ಈನೋ ಹಾಕಿ ಸ್ವಲ್ಪ ನೀರನ್ನ ಮೇಲೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಈನೋ ಹಾಕೊಳ್ಳೋದ್ರಿಂದ ಈ ರೆಸಿಪಿ ಉಬ್ಬಿ ಬರ್ತದ ಮತ್ತು ಸಾಫ್ಟಾಗಿ ಇರ್ತದ ಅಂಥೇಳಿ. ಈನೋ ಬೇಡ ಅಂತಂದ್ರೆ ನೀವು ರವಾನ 2 ಗಂಟೆ ನೆನೆಸಿಟ್ಕೊಂಡು ಈ ರೆಸಿಪಿನ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನು ಈನೋ ಹಾಕಿ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳಕತ್ತೇನಿ. ಈನೋ ಹಾಕಿಂದ ಈ ರೀತಿ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಈ ಕಡೆ ಸ್ಟವ್ ಮೇಲೆ ಒಂದು ಗಟ್ಟಿ ಪ್ಯಾನ್ನ ಇಟ್ಟು ಸ್ವಲ್ಪ ನೀರನ್ನ ಹಾಕಿ ಒಂದು ಸ್ಟ್ಯಾಂಡನ್ನ ಇಟ್ಟು ನಾನು ಆಗಲೇ ಬಿಸಿ ಮಾಡೋಕೆ ಇಟ್ಕೊಂಡಿದ್ನಿ ರೀ. ಇವಾಗ ನಾವು ಎಣ್ಣೆ ಸವರಿರ್ತಕ್ಕಂಥ ಪ್ಲೇಟ್ನ ಇಟ್ಟು ಇವಾಗ ನಾವು ಒಂದು ಬೌಲ್ಗೆ ವೈಟ್ ಕಲರ್ ಹಂಗೆ ಹಿಟ್ಟಿತ್ತಲ್ಲ, ಆ ಹಿಟ್ಟನ್ನು ಪೂರ್ತಿ ನೀಟಾಗಿ ಒಂದೇ ಸಮ ಆಗುವಂಗೆ ಈ ಪ್ಲೇಟ್ ಒಳಗೆ ಹಾಕಿ ಒಂದು 3ರಿಂದ 4 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕ್ರಿ ಉರಿನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು. ನೋಡ್ರಿ, ಇವಾಗ ನಾನು 4 ನಿಮಿಷ ಬಿಟ್ಟ ನೋಡಾಕತ್ತೇನಿ. ಇದು ಸ್ವಲ್ಪ ಗಟ್ಟಿ ಆಗಿರ್ತೈತಿ, ಅದಕ್ಕಾಗಿ 4 ನಿಮಿಷ ಬಿಟ್ಟ ನೋಡಬೇಕು. ನೋಡ್ರಿ, ಇವಾಗ ಇದು ವೈಟಾಗಿ ಇರೋದ್ರಿಂದ ಒಂದು ಸ್ವಲ್ಪ ನಾನು ಖಾರದ ಪುಡಿನ ಉದುರಿಸ್ಕೊಳಕತ್ತೇನಿ. ಬೇಕಿದ್ರೆ ಉದುರಿಸ್ಕೋಬೋದು, ಇಲ್ಲ ಪ್ಲೇನಾಗಿ ಹಂಗೆ ಮಾಡಿಕೊಂಡು ಸಪ್ರೇಟಾಗಿ ಚಟ್ನಿ ಕೂಡ ಮಾಡ್ಕೊಳ್ಬೋದು. ನೋಡ್ರಿ, ಇವಾಗ ನಾನು ಇನ್ನೊಂದು ಕಡೆ ಕೊತ್ತಂಬರಿ ಪೇಸ್ಟ್ನ ಹಾಕಿ ಇಟ್ಟಿದ್ನಲ್ಲ, ಆ ಹಿಟ್ಟನ್ನು ಕೂಡ ಇದ್ರ ಮೇಲೆ ಈ ರೀತಿ ನೀಟಾಗಿ ಪೂರ್ತಿ ಹಿಟ್ಟನ್ನೆಲ್ಲ ಹಾಕ್ಕೊಳ್ಬೇಕು. ಈಗ ಒಂದು ಮುಚ್ಚಳನ ಮುಚ್ಚಿ ಒಂದು 8ರಿಂದ 10 ನಿಮಿಷ ಉರಿನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತ್ರಿ. ನೋಡ್ರಿ, ಇವಾಗ ನಾನು 8 ನಿಮಿಷ ಬಿಟ್ಟ ನೋಡಾತೇನಿ. ಪೂರ್ತಿಯಾಗಿ ರೆಸಿಪಿ ರೆಡಿ ಆಗೈತಿ. ಸ್ವಲ್ಪನೂ ಕೈಗೆ ಅಂಟ್ತಾ ಇಲ್ಲ. ಇದನ್ನು ಚೆಕ್ ಮಾಡಬೇಕಾದ್ರೆ ಒಂದು ಚಾಕು ತಗೊಂಡು ಚೆಕ್ ಮಾಡ್ಕೊಂಡು ನೋಡ್ರಿ. ಸ್ವಲ್ಪ ಚಾಕುವಿಗೆ ಹಿಟ್ಟು ಅಂಟಿದ್ರೆ ಇನ್ನೊಂದು 2 ನಿಮಿಷ ಬೇಯಿಸ್ಕೊಳ್ಬೇಕಾಗ್ತೈತಿ. ನೋಡ್ರಿ, ಇವಾಗ ರೆಡಿ ಆಗೈತಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸಾತಂತ ಹೇಳಿ ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತೈತ್ರಿ. ಸ್ವಲ್ಪ ಕೈಗೆ ಎಟ್ಕುವಷ್ಟು ಬಿಸಿ ಇದ್ದಾಗ ಇದನ್ನು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ್ಯಾಗ ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ಕಲರ್ಫುಲ್ ಆಗಿರುವಂಥ ರವಾನ ಯೂಸ್ ಮಾಡಿಕೊಂಡು ಮಾಡಿರುವಂಥ ಒಂದು dhokla recipe ಅಂತಲೇ ಹೇಳ್ಬೋದು. ರೆಡಿ ಆಗೈತಿ. ಎಷ್ಟು ಪರ್ಫೆಕ್ಟಾಗಿ ಕಲರ್ಫುಲ್ಲಾಗಿ ಬಂದೈತೆ ಅಂಥೇಳಿ ಭಾಳ ಟೇಸ್ಟಿಯಾಗಿ ಬರ್ತೈತ್ರಿ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ಏನೋ ಒಂದು ರೀತಿ ಡಿಫ್ರೆಂಟಾಗಿ ಕಾಣಿಸ್ತೈತಿ ಮಕ್ಕಳಿಗೆ. ನೋಡಾತಿರ್ಬೋದು ಎಷ್ಟು ಕಲರ್ಫುಲ್ ಆಗೈತೆ ಅಂತ ಹೇಳಿ. ಈಗ ನೋಡ್ರಿ, ನಾನು ಒಂದೊಂದಾಗಿ ತೆಗೆದು ತೋರಿಸ್ತೇನೆ. ಸ್ವಲ್ಪನೂ ಪ್ಲೇಟ್ಗೆ ಅಂಟ್ತಾ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದೈತಿ. ನಾವು ಮತ್ತು ಕೊತ್ತಂಬರಿ ಪೇಸ್ಟ್ನ ಹಾಕಿ ಮಾಡಿರೋದ್ರಿಂದ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತೈತಿ. ಎಷ್ಟು ಫ್ಲಫಿಯಾಗಿ ಈ ರೆಸಿಪಿ ರೆಡಿ ಆಗೈತೆ ಅಂತ ಹೇಳಿ ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತೈತಿ. ನಿಮ್ಗೆ ಈ ರೀತಿ ಬೇಡ ಅಂದ್ರೆ ನೀವು ಪೂರ್ತಿ ವೈಟ್ ಕಲರಾಗಿ ಇದನ್ನು ಮಾಡ್ಕೊಳ್ಬೋದು. ಇಲ್ಲ ಅಂದ್ರೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಈ ರೀತಿ ಒಗ್ಗರಣೆನ ಹಾಕಿ ಕೂಡ ಈ ರೆಸಿಪಿನ ಮಾಡ್ಕೊಳ್ಬೋದು. ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಈ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ರೆಸಿಪಿಗೆ ಒಂದು ಲೈಕ್ ಕೊಡ್ರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಸಿಗೋಣ್ರಿ. ಎಲ್ಲರಿಗೂ take care of all, bye. ಈ ರೆಸಿಪಿನ ಒಂದು ಸರ್ತಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ರೆಸಿಪಿ ಹೆಂಗೆ ಬಂತು ಅಂಥೇಳಿ. ನಿಮ್ಗೆ ಅಕ್ಕಿನ ಯೂಸ್ ಮಾಡಿಕೊಂಡು ಈ ರೆಸಿಪಿ ಮಾಡೋದಾದ್ರೆ ಆ ರೆಸಿಪಿನ ನಮ್ಮ ಚಾನಲ್ನಲ್ಲಿ ಈಗಾಗಲೇ ಅಪ್ಲೋಡ್ ಆಗೈತಿ. ಬೇಕಿದ್ರೆ ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡ್ಕೊಳ್ಬೋದು. ನೋಡತ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಫ್ಲಫಿಯಾಗಿ ಬಂದೈತೆ ಅಂಥೇಳಿ. ಎಲ್ಲರಿಗೂ ಬಾಯ್ ರೀ.